ಎಲ್ರಿಗೂ ನಮಸ್ಕಾರ. kannadathi fashion YouTube ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಹೊಲಿಯುವಂಥ ಒಂದು ಬ್ಲೌಸ್ ಸ್ಲೀವ್ ಡಿಸೈನನ್ನು ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಒಂದು 400ರಿಂದ 450 ರೂಪಾಯಿ ನೀವು ಆರಾಮಾಗಿ ಫಿಕ್ಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂತು ಮತ್ತು ಚೆನ್ನಾಗಿ ಫಿಟ್ಟಿಂಗ್ ಕೂತಿದೆ ಅಂತಂದರೆ ನಿಮ್ಮ ಒಂದು ಹಳೆ ಓಲ್ಡ್ ಕಸ್ಟಮರ್ ಆಗಿದ್ದರೆ ನಿಜವಾಗ್ಲೂ ನೀವು ಎಷ್ಟು ಅಮೌಂಟ್ ಕೇಳ್ತೀರೋ ಅಷ್ಟು ಕೂಡ ಕೊಡ್ತಾರೆ. ನೀವು ನಿಮ್ಮ ಒಂದು ಕಸ್ಟಮರ್ನ ಹಿಡಿದಿಟ್ಕೋಬೇಕು ಅಂದರೆ ನೀವು ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಕೊಡಬೇಕು, ಹಾಗೆ ಫಿಟ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿರಬೇಕು. ನೀವು ಚೆನ್ನಾಗಿ ಹೊಲ್ದಷ್ಟು ನಿಮಗೆ ಸಂಪಾದನೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನೀವು ಮಾಡುವಂಥ ಕೆಲಸದ ಮೇಲೆ ಏಕಾಗ್ರತೆ ಇರಲಿ, ಸ್ಟಿಚಿಂಗು ಮತ್ತು ತುಂಬಾ ಚೆನ್ನಾಗಿ ಒಂದು ಒಳ್ಳೆಯ ಫಿಟ್ಟಿಂಗನ್ನು ಕೊಟ್ಟರೆ ನೀವು ಆರಾಮಾಗಿ ಒಂದು 400 ರುಪೀಸ್ ಇದಕ್ಕೆ ನೀವು ಚಾರ್ಜನ್ನು ಮಾಡಬಹುದು. ಸೊ ಬನ್ನಿ ಇವತ್ತಿನ ವೀಡಿಯೋವನ್ನು ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೀವೇನಾದರೂ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಆದಷ್ಟು ವೀಡಿಯೋವನ್ನು ಶೇರ್ ಮಾಡಿ. ತುಂಬಾ ಈ ಸಿಂಪಲ್ ಆಗಿರುವಂಥ ಈ ಒಂದು ಬ್ಲೌಸ್ ಸ್ಲೀವ್ ಡಿಸೈನನ್ನು ನೋಡ್ಕೊಂಡು ಬನ್ನಿ. ಹಾಗೆಯೇ ಇನ್ನು ಮುಂದೆ ನನ್ನ ಒಂದು ಚಾನಲಲ್ಲಿ ಈ ಥರ ಸ್ಟಿಚಿಂಗ್ ಮತ್ತು ಕಟ್ಟಿಂಗ್ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ. ನೀವು ಯಾರೆಲ್ಲ ಬಿಗಿನರ್ಸ್ ಆಗಿದ್ದೀರಾ, ನನಗೆ ಕಟ್ಟಿಂಗ್ ಕೂಡ ಬರಲ್ಲ, ನಾನೀಗ ಕಲಿಬೇಕು, ಕಲಿತಾ ಇದ್ದೀನಿ ಅಂತ ಅನ್ನೋರು ಪ್ರತಿದಿನ ವೀಡಿಯೋವನ್ನು ನೋಡ್ತಾ ಹೋಗಿ. ಪ್ರತಿಯೊಂದನ್ನು ಕೂಡ ಅಷ್ಟೇ ಡೀಟೈಲಿಂಗಾಗಿ ತುಂಬ ಈಸಿಯಾಗಿ ತುಂಬ ಶಾರ್ಟ್ ವೀಡಿಯೋವನ್ನು ಮಾಡಿಕೊಂಡು ನಿಮ್ಮ ಜೊತೆ ನಾನು ಈ ಒಂದು ಟೈಲರಿಂಗ್ ಕ್ಲಾಸಸ್ನ ಮುಂದುವರಿಸ್ತಾ ಹೋಗ್ತೀನಿ. ನಿಮಗೆ ಬೇಸಿಕ್ಕಿಂದ ಒಂದು ಹುಕ್ ಹಾಕೋದ್ರಿಂದ, ರಿಂಗ್ ಹಾಕೋದ್ರಿಂದ ಕೂಡ ನಾನು ವೀಡಿಯೋವನ್ನು ಶೇರ್ ಮಾಡ್ತಾ ಹೋಗ್ತೀನಿ. ನೀವು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿದಿನ ವೀಡಿಯೋವನ್ನು ನೋಡಿ ನೀವು ಕೂಡ ಎಕ್ಸ್ಪೀರಿಯನ್ಸ್ ಟೈಲರ್ ಆಗಬಹುದು. ಇವತ್ತು ನಾನು ಒಂದು ಸಿಂಪಲ್ ಆಗಿರುವಂಥ ಬ್ಲೌಸ್ ಡಿಸೈನನ್ನು ಸ್ಟಿಚ್ ಮಾಡ್ತಾಯಿದ್ದೆ. ನೋಡ್ಬೋದು, ತುಂಬ ಈಸಿಯಾಗಿ ಮಾಡುವಂಥ ಈ ಒಂದು ಡಿಸೈನ್ಗೆ ನಾನು ಚಾರ್ಜ್ ಮಾಡಿರುವಂಥದ್ದು 425 ರುಪೀಸ್. ನಾನು ಇದಕ್ಕೆ ಬಂಡವಾಳ ಹಾಕಿರುವಂಥದ್ದು ಜಸ್ಟ್ 30 ರುಪೀಸ್ ಲೈನಿಂಗು ಆ್ಯಂಡ್ 5 ರುಪೀಸ್ ದಾರ ಅಷ್ಟೇ. ಆ 35 ರುಪೀಸ್ ನಾನು ಇದಕ್ಕೆ ಬಂಡವಾಳವನ್ನು ಹಾಕಿದ್ದೀನಿ. ಸೊ ಟೈಲರಿಂಗ್ ಅಂದರೆ ಹೆಣ್ಣು ಮಕ್ಕಳನ್ನು ಫಿನಾನ್ಷಿಯಲಿ ಸ್ಟೇಬಲ್ ಮಾಡುವಂಥ ಒಂದು ಜಾಬ್ ಅಂತಲೇ ಹೇಳಬಹುದು. ನಾವು ಎಜುಕೇಷನ್ ಮಾಡಿದ್ರೂ ಕೂಡ ಓಕೆ, ಮಾಡಿಲ್ಲ ಅಂದರೂ ಓಕೆ, ಯಾವುದೇ ಒಂದು ಚಿಕ್ಕ ಒಂದು ಜಾಗದಲ್ಲಿ ಒಂದು ಮಿಷನನ್ನು ಇಟ್ಕೊಂಡು ನಾವು ಅರ್ನ್ ಮಾಡ್ಕೋಬಹುದು. ಸೊ ನಾನು ಈ ಒಂದು ಟೈಲರಿಂಗನ್ನು ಕಲಿತು ಸುಮಾರು 17 ವರ್ಷ ಅಥವಾ 18 ವರ್ಷ ಆಗಿರಬಹುದು ಅಂತ ಅನ್ಕೋತೀನಿ. ನಾನು ಇವತ್ತಿಗೂ ಕೂಡ ಎಕ್ಸಲೆಂಟ್ ಟೈಲರ್ ಅಂತ ಹೇಳೋದಕ್ಕಾಗಲ್ಲ. ಪ್ರತಿದಿನ ಪ್ರತಿ ಒಂದು ದಿನ ದಿನಕ್ಕೂ ಕೂಡ ಒಂದು ಒಳ್ಳೊಳ್ಳೆ ಫ್ಯಾಷನ್ ಆ್ಯಂಡ್ ಒಳ್ಳೊಳ್ಳೆ ಡಿಸೈನ್ಸ್ಗಳು ಬರ್ತಾ ಹೋಗುತ್ತೆ. ನಮ್ಮ ಒಂದು ಇಮ್ಯಾಜಿನೇಷನ್ ಹೇಗಿರುತ್ತೋ ಹಾಗೆ ನಾವು ಒಂದು ಈ ಡಿಸೈನನ್ನು ಮಾಡ್ತಾ ಹೋಗ್ಬೋದು. ನಾವು ಟ್ರೆಂಡಿಂಗನ್ನು ಸೃಷ್ಟಿಸಬೇಕು. ಪ್ರತಿದಿನ ನಾವು ಒಂದು ಒಂದು ಫ್ಯಾಷನ್ ಆಗಿರುವಂಥ ಬ್ಲೌಸನ್ನು ಹೊಲಿತಾ ಹೋದಂಗೆ ನಾವು ಕೂಡ ಎಕ್ಸ್ಪೀರಿಯನ್ಸ್ ಟೈಲರ್ ಆಗಬಹುದು. ಸೊ ಪ್ರತಿದಿನ ನಾವು ಒಂದೊಂದು ಯಾವುದಾದ್ರೂ ಒಂದು ಬೇರೆ ಬೇರೆ ಡಿಸೈನನ್ನು ಹೊಲಿತಾ ಹೋಗಬೇಕು. ನಮ್ಮ ಒಂದು ಕಸ್ಟಮರ್ ಯಾವ ಒಂದು ಡಿಸೈನನ್ನು ತುಂಬ ಇಷ್ಟಪಡ್ತಾರೋ ಅಂಥ ಡಿಸೈನ್ಸ್ನನ್ನು ನಾವು ಸ್ಟಿಚ್ ಮಾಡಿ ನಮ್ಮ ಅಂಗಡಿಗಳಲ್ಲಿ ಶೋ ಮಾಡಬೇಕು. ಇನ್ ಕೇಸ್ ನೀವು ಅಂಗಡಿಯನ್ನು ಮಾಡಿಲ್ಲ, ಮನೆಯಲ್ಲೇ ಸ್ಟಿಚ್ ಮಾಡ್ತೀರಾ ಅಂದರೆ ಇವಾಗಂತೂ ವಾಟ್ಸಪ್ ಇದೆ. ವಾಟ್ಸಪ್ಪಲ್ಲಿ ನಿಮಗೆ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ, ಪ್ರತಿದಿನ ಸ್ಟೇಟಸನ್ನು ನೋಡ್ತಿರ್ತಾರೆ. ಅದು ಇದು ಕೆಲಸಕ್ಕೆ ಬಾರ್ದಲೇ ಇರುವಂಥ ಸ್ಟೇಟಸ್ಗಳನ್ನ ಹಾಕೋದ್ರ ಬದಲಿಗೆ ಈ ಥರ ಒಂದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿರುವಂಥ ಫೋಟೋಸ್ ಅಥವಾ ಚಿಕ್ಕ ಚಿಕ್ಕ ವೀಡಿಯೋಸ್ ಗ್ಲಿಮ್ಸ್ಗಳನ್ನ ನೀವು ಅದರಲ್ಲಿ ಶೇರ್ ಮಾಡೋದ್ರಿಂದ ನಿಮ್ಮ ಹತ್ರ ಕಸ್ಟಮರು ತಾನಾಗಿಯೇ ಬರ್ತಾರೆ. ಸೊ ಈ ಥರ ಎಲ್ಲ ನೀವು ಬಿಸ್ನೆಸ್ಸನ್ನು ಇಂಪ್ರೂವನ್ನು ಮಾಡ್ಕೋಬಹುದು. ಸೊ ಈ ಥರ ಬಿಸ್ನೆಸ್ ಇಂಪ್ರೂವ್ ಮಾಡಿಕೊಂಡು ನೀವು ಮನೆಯಲ್ಲೇ ಅರ್ನಿಂಗ್ಸನ್ನು ಮಾಡ್ಕೋಬೋದು. ಮನೆಯಲ್ಲಿ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಪ್ರತಿದಿನ ಒಂದು ಅಥವಾ ಎರಡು ಬ್ಲೌಸ್ ಹೊಲ್ಕೊಂಡ್ರು ಕೂಡ ನಾವು ಆರಾಮಾಗಿ ಮನೇಲಿ ಕೂತ್ಕೊಂಡು ಅರ್ನಿಂಗ್ ಮಾಡ್ಬೋದು. ನಾವು ಗೃಹಿಣಿಯಾಗಿದ್ದು ಬರೀ ಮನೆ ಕೆಲಸದಲ್ಲೇ ಮುಳುಗೋಗೋದು ಬದಲಿಗೆ ಈ ಥರ ಒಂದು ಟೈಲರಿಂಗ್ ಬಿಸ್ನೆಸ್ಸನ್ನು ಮಾಡ್ಕೊಳ್ಳಿ, ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಡಿಸೈನ್ ಅಂತೂ ತುಂಬಾ ಈಸಿಯಾಗಿದೆ. ನೀವು ಕೂಡ ಈ ಒಂದು ಡಿಸೈನನ್ನು ಟ್ರೈ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ವೀಡಿಯೋ ಬೇಕು, ಯಾವ ಕಟ್ಟಿಂಗ್ ಅಥವಾ ಸ್ಟಿಚಿಂಗ್ ವೀಡಿಯೋ ಬೇಕು, ನಿಮಗೆ ಯಾರಿಗೆಲ್ಲ ಯಾವ ಒಂದು ಕಟ್ಟಿಂಗನ್ನು ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ, ನೀವು ಬ್ಲೌಸು ನಮಗೆ ಬೇಕು ಬ್ಲೌಸ್ನ ಹೇಳ್ಕೊಡಿ ಅಂದರೆ ಸ್ಟಾರ್ಟಿಂಗ್ ನಾನು ಬ್ಲೌಸ್ನ ಹೇಳ್ಕೊಡ್ತೀನಿ. ಇಲ್ಲ ತುಂಬ ಜನ ನೀವೇನಾದರೂ ಬೇಸಿಕ್ ನನಗೆ ಬೇಕು, ಬೇಸಿಕ್ಕಿಂದನೂ ನಮಗೆ ಬೇಕು ಅಂತ ಅನ್ನೋರು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದ್ರ ಮುಖಾಂತರ ನನಗೆ ತಿಳಿಸ್ಬೋದು. ಆಗ ನಾನು ನೀವು ಯಾವುದನ್ನು ಜಾಸ್ತಿ ಜನ ನೀವು ರಿಕ್ವೆಸ್ಟ್ ಮಾಡಿರ್ತೀರ ಆ ಥರ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ. ಆದಷ್ಟು ವೀಡಿಯೋಗಳನ್ನು ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹಾಗೆ ವೀಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತು ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಇನ್ನೊಂದು ಇನ್ಫಾರ್ಮೇಷನ್ ಜೊತೆ. ಹಾಗೆ ಈ ಥರ ಮೋಟಿವೇಶನನ್ನು ಕೊಡ್ತಾ ನಿಮಗೂ ಕೂಡ ಟೈಲರಿಂಗ್ನ ಹೇಳ್ಕೊಡ್ತೀನಿ. ನನ್ನ ಒಂದು kannadathi ಫ್ಯಾಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.